ಸ್ನೇಹಿತರೆ, ನಿನ್ನೆ BY Vijayendra ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರು ಪುತ್ತೂರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಒಂದು ಕಾರ್ಯಕ್ರಮದಲ್ಲಿ. ಪುತ್ತೂರಿನಲ್ಲಿ ಎಲ್ಲರೂ ವೈಮನಸ್ಸನ್ನ ಮರೆತು ಬಿಜೆಪಿಯನ್ನ ಅರಳಿಸಬೇಕಾಗಿದೆ ಅಂತ ಹೇಳಿ ಅವರ ಕಾರ್ಯಕರ್ತರ ಸಭೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ಅಲ್ಲ, ವೈಮನಸ್ಸಿರೋದಾದ್ರೂ ಯಾರಿಗೆ? ನೀವ್ ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಅದನ್ನೇ ಸರಿ ಮಾಡಿಲ್ಲ. ನಿನ್ನೆ ನಿಮ್ ವೈಮನಸ್ಸಿದ್ದಂತಹ ನಾಯಕರು ಅರುಣ್ ಕುಮಾರ್ ಪುತ್ತಿಲ ಅವರು ನಿಮ್ಮ ಕಾರ್ಯಕ್ರಮದಲ್ಲಿ ಆಬ್ಸೆಂಟ್ ಆಗಿದ್ದಾರೆ. ಯಾಕೆ ಕಾಣಿಸ್ತಾ ಇಲ್ಲ? ಒಂದು ನೀವು ಕರೆದಿಲ್ಲ, ಇಲ್ಲ ಅವರೇ ಬಂದಿಲ್ಲ. ಈ ವೈಮನಸ್ಸನ್ನ ನೀವು ಸರಿ ಮಾಡ್ಕೊಳ್ದೆ ವೈಮನಸ್ಸನ್ನ ಮರ್ತೋಗ್ಬಿಡ್ಬೇಕು ಅಂತಂದ್ರೆ ಹೇಗ್ ಮರ್ತೋಗ್ಬಿಡ್ತಾರೆ? ಲಾಸ್ಟ್ ಎಲೆಕ್ಷನ್ಸ್ ಅಲ್ಲಿ ಏನಾಯ್ತು? ನೀವು ಟಿಕೆಟ್ ಯಾರಿಗ್ ಕೊಟ್ರಿ? ಸಿಟ್ಟಿಂಗ್ MLA ಆಗಿದ್ದಂತಹ ಸಂಜೀವ ಮಠಂದೂರ್ ಅವ್ರಿಗೆ ಟಿಕೆಟ್ ತಪ್ಸಿದ್ರಿ. ಸರಿ, ಅದೇ ಒಂದು ಜಾತಿ ಸಮೀಕರಣನೋ ಇಲ್ಲ ಜಾತಿ ರಾಜಕಾರಣದೋ ಆಧಾರದಲ್ಲಿ ನೀವು ಆಶಾ ತಿಮ್ಮಪ್ಪ ಅವರಿಗೆ ಟಿಕೆಟ್ ಕೊಟ್ರಿ. ಅರುಣ್ ಕುಮಾರ್ ಪುತ್ತಿಲ ಅವರು ಮೋರ್ ದೆನ್ 20-25 ಇಯರ್ಸ್ ಈ ಬಿಜೆಪಿಗೆ ಸೇವೆ ಮಾಡಿ ಮಾಡಿ ಬೇಸತ್ತೋಗಿದ್ದಾರೆ ಅನ್ಸತ್ತೆ. ಅವ್ರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದ್ರು. ನೀವೇನ್ ಮಾಡಿದ್ರಿ? ನಾವು ಯೋಗಿನ್ ಕರ್ಕೊಂಬಂದ್ರೆ ಗೆದ್ದು ಬಿಡ್ತೀವಿ ಅನ್ಕೊಂಡ್ರಿ. ತಪ್ಪು ರೀ. ಯೋಗಿ ಅವ್ರಿಗೆ, ಯೋಗಿ ಆದಿತ್ಯನಾಥ್ ಅವ್ರಿಗೆ UP ಅಲ್ಲಿ ಅವ್ರಿಗೆ ಆದಂತಹ ಗೌರವ ಇದೆ. ಈ ದೇಶದ ಕಾರ್ಯಕರ್ತರು ನಿಮ್ ಬಿಜೆಪಿ ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ? ಮೋದಿ ಆದ್ಮೇಲೆ ಯೋಗಿ PM ಆಗ್ತಾರೆ ಅಂತ ಹೇಳ್ತಾರೆ. ಅಷ್ಟ್ರ ಮಟ್ಟಿಗೆ ಅಷ್ಟು ದೊಡ್ಡ ನಾಯಕರು ಯಾರು? ಯೋಗಿ ಅವರು. ಅವ್ರನ್ನ ಕರ್ಕೊಂಡ್ ಬಂದ್ರಿ. ಸುಮ್ನೆ ಅವ್ರಿಗೂನು ಸುಮ್ನೆ ಮರ್ಯಾದೆ ಹಾಳ್ ಮಾಡೋ ಅಂತ ಕೆಲಸ ಮಾಡಿದ್ರಿ. ಇಲ್ಲಿನ ಯೋಗಿ, ಇಲ್ಲಿಯ ಮೋದಿ ಯಾರು ಅಂತ ಕೇಳಿದ್ರೆ ಅದು ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳಿ ಲೋಕಲೈಟ್ಸ್, ಪುತ್ತೂರಿನ ಜವಣೇರು, ಪುತ್ತೂರು ಜವಣೇರು ಅಂದ್ರೆ ಹುಡುಗರು, ಕಾರ್ಯಕರ್ತರು, ನಿಮ್ ಕಾರ್ಯಕರ್ತರು ಹೇಳೋ ಮಾತದು. ಇಲ್ಲಿನ ಯೋಗಿ, ಇಲ್ಲಿನ ಮೋದಿನ ಬಿಟ್ಬಿಟ್ಟು ನೀವ್ ಅಲ್ಲಿಂದ ಕರ್ಕೊಂಡು ಬಂದ್ರು ಏನ್ ಪ್ರಯೋಜನ? ಅವ್ರು ಹೇಳೋ ಮಾತೇನು? ದೇಶಕ್ಕೆ ಮೋದಿ, ಪುತ್ತೂರಿಗೆ ಪುತ್ತಿಲ ಅಂತ. ಈ ಒಂದು ಕಾನ್ಸೆಪ್ಟ್ ಅನ್ನ, ಈ ಒಂದು ನಿಮ್ಮ ಕಾರ್ಯಕರ್ತರ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಳ್ದೆ ನೀವು ಈ ರೀತಿಯಾದ ಸ್ಟೇಟ್ಮೆಂಟ್ಸ್ ಅನ್ನ ಪಾಸ್ ಮಾಡಿದ್ರೆ ಏನ್ ಅರ್ಥ ಇದಕ್ಕೆ? ಯೋಗಿ ಬಂದ್ರೇನೆ ಆಗ್ಲಿಲ್ಲ ಇಲ್ಲಿ ಪುತ್ತೂರಲ್ಲಿ, ಇನ್ ನೀವು ಬಂದ್ರೆ ಆಗತ್ತಾ? ಫಸ್ಟ್ ಆಫ್ ಆಲ್ ನಿಮ್ಮನ್ನ ಇಲ್ಲಿನ ಕಾರ್ಯಕರ್ತರು ನೆನೆಸ್ಕೊಳ್ಳೋದೇ ಇಲ್ಲ. ಇವತ್ವರೆಗೆ ನೋಡ್ಲಿಲ್ಲ ನಿಮ್ ಬಗ್ಗೆ ಮಾತಾಡೋದ್ನ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BY Vijayendra ಅವರು ಈ ತರ ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ಹಾಡ್ ಹಾಕ್ಬಿಟ್ಟು ಅಥವಾ ಏನೋ ಒಂದು ಸ್ಟಂಟ್ ಕೊಟ್ಟು ಒಂದು ಪೋಸ್ಟರ್ ಮಾಡಿರೋದು ಅಥವಾ ಇನ್ನೇನೋ ಮಾಡಿರೋದೋ ನೋಡೇ ಇಲ್ಲ. ಪುತ್ತೂರಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪುತ್ತೂರಿನ ಮಾಜಿ ಶಾಸಕರಿಗೆ ಒಂದು ಪ್ಲೇಸ್ ಇಲ್ಲ, ಪುತ್ತೂರಿನ ಸೋತ ಅಭ್ಯರ್ಥಿ ಆಶಾ ತಿಮ್ಮಪ್ಪ ಅವ್ರಿಗೆ ಪ್ಲೇಸ್ ಇಲ್ಲ. ಸದಾನಂದ ಗೌಡ್ರು, ಆಮೇಲೆ ಬೇರೆ ಬೇರೆ, ನೀವು ಈಗ ಸದಾನಂದ ಗೌಡ್ರು ಪುತ್ತೂರಲ್ಲಿ ಇರಲ್ಲ, ಪುತ್ತೂರಿನವರೇ ಆಗಿರ್ಬೋದು, ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಅವ್ರು ಇರ್ಬೋದು, ನೀವೇ BY Vijayendra ಅವರು ಇರ್ಬೋದು, ಎಲ್ಲರನ್ನ ನೋಡಿ ಗಮನಿಸಿ ನೀವೇ.
ಇಲ್ಲಿನ ನಾಯಕರನ್ನೇ ನೀವು ಗಣನೆಗೆ ತಗೊಳ್ಳದೆ ವೈಮನಸ್ಸನ್ನ ಮರ್ತೋಗ್ಬಿಟ್ಟು ಶಿವಮೊಗ್ಗದಿಂದ ಕರ್ಕೊಬಂದ್ಬಿಡ್ರಿ ಕಾರ್ಯಕರ್ತರನ್ನ, ಜನ ತೋರ್ಸ್ಬಿಡಿ ಬೇಕಾದ್ರೆ ನಮ್ಮ ದೇವಸ್ಥಾನದ ಜಾತ್ರೆ ಗದ್ದೆಯಲ್ಲಿ. ಆದ್ರೆ ಪುತ್ತೂರಲ್ಲಿ ಗೆಲ್ಬೇಕು ಅಂತಂದ್ರೆ ಜನ ತೋರ್ಸೋದು ಮುಖ್ಯ ಅಲ್ಲ, ಜನರ ಮನಸ್ಸನ್ನ ಗೆಲ್ಬೇಕು, ನಿಮ್ಮ ಕಾರ್ಯಕರ್ತರ ಮನಸ್ಸನ್ನ ಗೆಲ್ಬೇಕು. ಏನಾಯ್ತು ಲಾಸ್ಟ್ ಟೈಮು? 64,000 ಓಟ್ ಯಾರಿಗೆ? ಅರುಣ್ ಕುಮಾರ್ ಪುತ್ತಿಲ ಅವ್ರಿಗೆ. ನಿಮ್ಮ ಬಿಜೆಪಿ ಕ್ಯಾಂಡಿಡೇಟ್ಗೆ ಎಷ್ಟು? 25,000. ಲಾಸ್ಟ್ ಟೈಮ್ ಎಷ್ಟು ಓಟು ಲೀಡಲ್ಲಿ ಗೆದ್ದಿದ್ರಿ ನೀವು? 20-22 ಸಾವಿರ ಲೀಡಲ್ಲಿ ಗೆದ್ದಿದ್ದಂತ ಕ್ಯಾಂಡಿಡೇಟು, ಬಿಜೆಪಿ ಕ್ಯಾಂಡಿಡೇಟು, ಈ ಸತಿ ಅವರ ಓಟ್ ಸಿಕ್ಕಿದ್ದೆ ಎಷ್ಟು? ಮೂರನೇ ಪ್ಲೇಸಿಗೆ ಬಿದ್ದೋಗಿದೆ, ಥರ್ಡ್ ಪ್ಲೇಸು ಬಿಜೆಪಿ ಕ್ಯಾಂಡಿಡೇಟು. ಈಗ್ಲಾದ್ರೂ ಅರ್ಥ ಮಾಡ್ಕೋಬಾರ್ದಾ? ಇಲ್ಲಿನ ಯೋಗಿನ, ಇಲ್ಲಿನ ಮೋದಿಜಿಯವರಾದಂತಹ ನಮ್ಮ ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ಹೆಂಗಪ್ಪ ನಾವು ಬಿಟ್ಬಿಡೋದು ಅಂತ ಹೇಳಿ ನಿಮ್ಮ ಕೋಳಿ ಜಗಳಗಳು ಏನೇ ಇದ್ರು ಅದನ್ನೆಲ್ಲ ದೂರ ಇಡಬೇಕು ಗೆಲ್ಬೇಕು ಅಂತಾದ್ರೆ. BY Vijayendra ಅವರೇ, ನಿಮ್ ತಂದೆ ಯಡಿಯೂರಪ್ಪ ಅವರು ಸೈಕಲಲ್ಲಿ ಹೋಗಿ ಪಕ್ಷ ಕಟ್ಟಿದಾರಂತೆ ಕರ್ನಾಟಕದಲ್ಲಿ, ಒಂದಷ್ಟು ಜನ ಹೇಳ್ತಾ ಇರ್ತಾರೆ. ಆಯ್ತಾ? ನೀವದನ್ನ ಕಾರಲ್ಲಿ ಬಂದು ಹಾಳು ಮಾಡುವಂತ ಕೆಲಸ ಮಾಡಬಾರ್ದು. ಕಾರ್ಗಳಿವೆ, ಉದ್ದುದ್ದಕ್ಕೆ ರೋಡ್ಗಳಿವೆ ಅಂತ ಹೇಳಿ ಸೀದಾ ಬಂದ್ಬಿಟ್ಟು ಹಾಳು ಮಾಡೋ ಅಂತ ಕೆಲಸ ಅಂತೂ ಮಾಡಬಾರ್ದು. ನೀವು ಹೇಳ್ತೀರಾ ಕರೆಕ್ಟು, ಫುಲ್ಲು ಸ್ಯಾಫ್ರಾನ್ ಜಿಲ್ಲೆ ಅಂತ, ಆದ್ರೆ ಹಾಳು ಮಾಡ್ತಾ ಇರೋದೇ ನೀವು. ಆದ್ರೆ ನನಗೇನ್ ದೊಡ್ಡ ಸಂತೋಷ ಏನಿಲ್ಲ ಬಿಡಿ, ನೀವು ಗೆದ್ರೆ ಏನು, ನೀವು ಸೋತ್ರೆ ನಮ್ಗೇನು. ಹೇಳ್ಬೇಕು ಅನ್ನಿಸ್ತು ನಾವು ಹೇಳಿದ್ವಿ, ಕೇಳ್ಬೇಕು ಅನ್ಸಿದ್ರೆ ನೀವು ಕೇಳಿ, ಇಲ್ಲಾಂದ್ರೆ ವಾಪಸ್ ಸೋಲಿ. ಯಾಕಂದ್ರೆ ಆ ಸ್ಟೇಟ್ಮೆಂಟ್ ಅಷ್ಟು ಡಿಸ್ಟರ್ಬಿಂಗ್ ಆಗಿತ್ತು. ದಿನಾಗ್ಲೂ ನಾನು ನ್ಯೂಸ್ ಪೇಪರ್ ಓದ್ತೀನಲ್ವಾ, ಹೆಡ್ಲೈನಲ್ಲಿ ಬಂದ್ಬಿಟ್ಟಿತ್ತು BY Vijayendra ಅವರು ಈ ರೀತಿಯಾದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. ನಿಮ್ಮ ನೇತೃತ್ವದಲ್ಲಿ ಪುತ್ತೂರಲ್ಲಿ ಕಾರ್ಯಕ್ರಮ ನಡೆಯೋದಲ್ಲ, ನೀವು ಬರೀ ಚೀಫ್ ಗೆಸ್ಟ್ ಆಗಿ ಬರ್ಬೇಕೇ ಹೊರತು ಇಲ್ಲಿ ಯಾರ ನೇತೃತ್ವದಲ್ಲಿ ನಡಿಬೇಕು ಅನ್ನೋದನ್ನ ಇಲ್ಲಿನ ಲೋಕಲ್ ಏಡ್ಸ್ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡುವವರು ಹೇಳ್ಬೇಕಾಗತ್ತೆ, ಯಾವ ಕಾರ್ಯಕ್ರಮ ಮಾಡಬೇಕು ಅಂತ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ವೈಮನಸ್ಸಲ್ಲ, ಯಾವ ಮನಸ್ಸು ಮಾಡಿದ್ರು ಬಿಟ್ರು ನೀವು ಇಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ಬಹಳ ಹಾಸ್ಯಾಸ್ಪದವಾಗಿ ಅನ್ಸತ್ತೆ ನಿಮ್ಮ ಈ ನಡೆಗಳನ್ನ ನೋಡಿದ್ರೆ. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ವಾಜಪೇಯಿ ಅವರ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಪಕ್ಕದ ತಾಲೂಕಿಂದ ಜನ ಕರ್ಕೊಂಬರುವಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಬಿಜೆಪಿಗೆ ಪುತ್ತೂರಲ್ಲಿ ಅಂತ ಹೇಳಿ ಸಿಕ್ಕಾಪಟ್ಟೆ ನಗುನೂ ಬಂತು, ಒಳಗಡೆ ಒಳಗಡೆ ಸಂತೋಷನೂ ಆಯ್ತು. ನೀವು ಮಾಡೋ ಕರ್ಮನೇ ನಿಮ್ಗೆ ರಿಟರ್ನ್ಸ್ ಅಂತಾರಲ್ಲ, ಹಂಗೆ ನಿಮ್ ಕರ್ಮ ನಿಮಗ್ ರಿಟರ್ನ್ ಆಗ್ತಾ ಇದೆ.
ಹೋಪ್ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ನೆಕ್ಸ್ಟ್ ಟೈಮ್ ಕರೆಕ್ಷನ್ ಮಾಡ್ಕೊಂಡ್ರ ಬಚಾವಾದ್ರಿ. ಯಾಕಂದ್ರೆ ಈಗಾಗಲೇ ಅರುಣ್ ಕುಮಾರ್ ಪುತ್ತಿಲ ಅವರ ಫ್ಯಾನ್ ಪೇಜನ್ನು ಒಂದ್ಸತಿ ನೋಡ್ಕೊಂಡು ಬನ್ನಿ. 2028ಗೆ ಪುತ್ತಿಲ ಪರಿವಾರ ಸಜ್ಜಾಗ್ಬಿಟ್ಟಿದೆ. ಅವಾಗ್ಲಾದ್ರೂ ಟೈಮ್ ಇರಲಿಲ್ಲ, ಈಗ ಅವ್ರಿಗೆ ಸಿಕ್ಕಾಪಟ್ಟೆ ಟೈಮ್ ಇದೆ. ಯಾವ ರೇಂಜಿಗೆ ಅವ್ರು ಪ್ಲಾನ್ ಮಾಡ್ಕೋತಾರೋ ಗೊತ್ತಿಲ್ಲ. ನೀವು ಅದಕ್ಕಿಂತ ಮೊದಲು ಪ್ಲಾನ್ ಮಾಡಿ ಕರ್ಕೊಂಡು ಬನ್ನಿ. ಆಕ್ಚುಲಿ ಇರೋದೇ ಒಂದ್ ನಾಲ್ಕೈದು ಜನ ಲೀಡರ್ಸು ನಿಮ್ಮಲ್ಲಿ ಫೈಟ್ ಮಾಡಕ್ಕೆ ಅಂತ. ಅವ್ರನ್ನೇ ಆಚೆ ಬಿಟ್ಬಿಟ್ಟು ಏನ್ ಎಲೆಕ್ಷನ್ ಗೆಲ್ತೀರ್ರಿ ವಿಜಯೇಂದ್ರ ಅವರೇ ನೀವು? ನಂಗೆ ನೋಡಿ ಸಿಕ್ಕಾಪಟ್ಟೆ ಕಾಮಿಡಿ ಅನ್ಸುತ್ತೆ. ಒಳ್ಳೆ ಬ್ಯಾಟ್ ಹಿಡ್ದ ಹನುಮ ತರ ಅವರ ಸಿಂಬಲ್ ಬ್ಯಾಟ್ ಆಗಿತ್ತು. ಯಾರದು? ಅರುಣ್ ಕುಮಾರ್ ಪುತ್ತಿಲ ಅವ್ರದ್ದು. ಅವ್ರ ಜೊತೆ ಕಾರ್ಯಕರ್ತರು ಹಿಂದ್ಗಡೆ ಎಲ್ಲ ಒಂದೊಂದು ಬ್ಯಾಟ್ ಹಿಡ್ಕೊಂಡು ಬ್ಯಾಟ್ ಹಿಡಿದ ಹನುಮಾನ್ ಅವ್ರ ತರ ಹೋಗ್ತಾ ಇದ್ರು. ನೋಡಕ್ಕೆ ಒಂದ್ ಖುಷಿ ಅನಿಸ್ತು ನನ್ಗೆ, ಏ what A change ಅಂತ. ಅಲ್ಲ, ಎಲ್ಲಾ ಕಡೆನೂ ನೀವು ಅನ್ಕೊಳ್ಬೋದು, ಬಿಜೆಪಿ ಒಂದು ಕರೆಂಟ್ ಕಂಬ ನಿಲ್ಸಿದ್ರು, ಈ ತರ ಒಂದು ಪಾಟ್ ನಿಲ್ಸಿದ್ರು ಗೆದ್ಬಿಡತ್ತೆ ಅಂತ. But not in Puttur. ಯಾಕಂದ್ರೆ ಇಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಅಷ್ಟರ ಮಟ್ಟಿಗೆ ಅವರ ಕಾರ್ಯಕರ್ತರನ್ನ ಹಿಡಿದಿಟ್ಕೊಂಡಿದ್ದಾರೆ, ಅವ್ರ ಮನಸ್ಸನ್ನ ಗೆದ್ದಿದ್ದಾರೆ. ವೈಮನಸ್ಸಿರೋದು ನಿಮಗೆ ಹಾಗೂ ಅಧಿಕಾರವನ್ನ ಅನುಭವಿಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀರಲ್ಲ ನೀವು, ನಿಮ್ಗಳಿಗಿರೋದು ಅಧಿಕಾರದ ಆಸೆಯಿಂದ ನೀವುಗಳು ರಿಯಲ್ ಕಾರ್ಯಕರ್ತರನ್ನ ದೂರ ಮಾಡ್ಕೊಳ್ತಾ ಇದ್ದೀರಿ. ಸಿ, ಕಾಂಗ್ರೆಸ್ ಓಟು ಕಾಂಗ್ರೆಸ್ಗೆ ಬಿದ್ದಿದೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ. ಬಿಜೆಪಿ ಓಟು ಬಿಜೆಪಿಗೆ ಬಿದ್ದಿದ್ಯಾ ಅಂತ ಕೇಳಿದ್ರೆ ಇಲ್ಲ, ಅರುಣ್ ಕುಮಾರ್ ಪುತ್ತಿಲ ಅವ್ರಿಗೆ ಬಿದ್ದಿದೆ. ಅಂದ್ರೆ ಇದರ ಅರ್ಥ ಏನು? ಇದರ ಅರ್ಥ ಬಿಜೆಪಿ ಗೆಲ್ಬೇಕು ಅಂತಂದ್ರೆ ಪುತ್ತಿಲ ಅವರು ಗೆಲ್ಬೇಕು. ಪುತ್ತಿಲ ಅವ್ರು ಗೆದ್ದಿಲ್ಲ ಅಂದ್ರೆ ಬಿಜೆಪಿ ಗೆಲ್ಲಲ್ಲ. ಇಷ್ಟೇ, as simple as that. Hope ನಮ್ಮ ಪುತ್ತೂರಿನ ಯುವ ಜನತೆಗೆ ಇದು ಅರ್ಥ ಆಗಿದೆ ಅನ್ಕೊಳ್ತೀನಿ. ಜೊತೆಗೆ BY Vijayendra ಅವ್ರಿಗೆ ಈ ವಿಡಿಯೋನ ತಲುಪಿಸ್ತೀರಿ ಅಂತ ಕೂಡ ನಾನು ಅನ್ಕೊಂತೀನಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my YouTube channel Shailaja Amarnath. Thank you for watching this video. Thank you friends.